ನಿಮ್ಮನ್ನು ಮುಂದೆ ಹೊಗಳಿ ಕೊನೆಗೆ ನಿಮ್ಮ ಬಗ್ಗೆ ಹೊಟ್ಟೆಕಿಚ್ಚು ಪಟ್ಟುಕೊಳ್ಳುವವರ ಲಕ್ಷಣಗಳು. ನಿಮ್ಮ ಪ್ರತಿಯೊಂದು ಯಶಸ್ಸಿಗೂ ಕಾರಣ ಹೇಳುವುದು. ನೀವು ಕಷ್ಟಪಟ್ಟು ಏನನ್ನಾದರೂ ಸಾಧಿಸಿದರೆ ಅಥವಾ ವಸ್ತುವನ್ನು ಖರೀದಿಸಿದರೆ ಅದು ಅವರ ನಸೀಬು ಅಥವಾ ಹಣೆಬರಹ ಹೊರತು ಇನ್ನೇನಿಲ್ಲ ಅನ್ನುತ್ತಾರೆ. ನೀವು ನಿಮ್ಮ ಪರಿಶ್ರಮದಿಂದ ಪಡೆದುಕೊಂಡಿದ್ದು ಎಂದು ಜನರಿಗೆ ತಿಳಿದರೆ ಅವರ ದೃಷ್ಟಿಯಲ್ಲಿ ನಿಮ್ಮ ಗೌರವ ಹೆಚ್ಚಾಗುತ್ತದೆ ಎಂದು ತಿಳಿದು ಎಲ್ಲ ಅವರ ನಸೀಬು ಎನ್ನುತ್ತಾರೆ. ನಿಮ್ಮ ಹೊಗಳಿಕೆಯನ್ನು ಕೇಳಿ ಸುಮ್ಮನಾಗುವುದು. ಉಳಿದವರು ನಿಮ್ಮ ಹೊಗಳಿಕೆಯನ್ನು ಮಾಡಿದಾಗ ಈ ಹೊಟ್ಟೆಕಿಚ್ಚು ಪಡುವ ಜನರು ಸುಮ್ಮನಾಗಿ ಬಿಡುತ್ತಾರೆ, ಇಲ್ಲವೇ ಮುಖವನ್ನು ತಿರುಗಿಸಿಕೊಳ್ಳುತ್ತಾರೆ. ಯಾಕೆಂದರೆ ಅವರಿಗೆ ನಿಮ್ಮ ಹೊಗಳಿಕೆಯನ್ನು ಸಹಿಸಿಕೊಳ್ಳಲು ಕಷ್ಟವಾಗುತ್ತದೆ. ಹಾಗಾಗಿ ಏನು ಮಾತನಾಡಲು ಆಗದೆ ಸುಮ್ಮನಾಗಿ ಬಿಡುತ್ತಾರೆ. ನಿಮ್ಮ ಮಾತಿನಲ್ಲಿ ತಪ್ಪನ್ನು ಹುಡುಕುವುದು. ನೀವು ಏನೇ ಹೇಳಿದರೂ ನಿಮ್ಮ ಮಾತಿನಲ್ಲಿ ಏನನ್ನಾದರೂ ಹುಳುಕನ್ನು ಹುಡುಕುವುದು ಮತ್ತು ಅದಕ್ಕೆ ತಿರುಗಿಸಿ ಉತ್ತರವನ್ನು ಕೊಡುವುದು. ನೀವು ಸರಿಯಾದದ್ದನ್ನೇ ಹೇಳಿದರೂ ನಿಮ್ಮ ಮಾತು ತಪ್ಪು ಎಂಬಂತೆ ಬಿಂಬಿಸುತ್ತಾರೆ ಮತ್ತು ಅದನ್ನು ತಿರುಚಿ ಮರುಚಿ ತಪ್ಪಾಗಿ ಹೇಳುತ್ತಾರೆ ಅಥವಾ ನಿಮ್ಮ ಹೇಳಿಕೆಯೇ ತಪ್ಪು ಎನ್ನುವ ರೀತಿಯಲ್ಲಿ ಉತ್ತರವನ್ನು ಕೊಡುತ್ತಾರೆ. ಹಿಂದಿನಿಂದ ಕೆಟ್ಟದಾಗಿ ಮಾತನಾಡುವುದು. ನಿಮ್ಮ ಎದುರಿಗೆ ಚೆನ್ನಾಗಿ ಮಾತನಾಡುತ್ತಾರೆ ಮತ್ತು ಹಿಂದಿನಿಂದ ನಿಮ್ಮ ಬಗ್ಗೆ ಕೆಟ್ಟದಾಗಿ ಹೇಳುವ ಕೆಲಸವನ್ನು ಮಾಡುತ್ತಾರೆ. ಇವರಿಗೆ ನಿಮ್ಮ ಬಗ್ಗೆ ಎಷ್ಟು ಹೊಟ್ಟೆ ಕಿಚ್ಚು ಇರುತ್ತದೆ ಅಂದರೆ ಮುಂದಿನಿಂದಷ್ಟೇ ಚೆನ್ನಾಗಿ ಮಾತನಾಡುತ್ತಾರೆ, ಆದರೆ ಹಿಂದಿನಿಂದ ನಿಮ್ಮ ಬಗ್ಗೆಯೇ ಕೆಟ್ಟದ್ದನ್ನು ಹೇಳಿ ಜನರ ದೃಷ್ಟಿಯಲ್ಲಿ ನೀವು ಕೆಟ್ಟವರಾಗುವಂತೆ ಮಾಡುತ್ತಾರೆ. ನಿಮ್ಮ ತಪ್ಪನ್ನು ದೊಡ್ಡದಾಗಿ ತೋರಿಸುವುದು. ಒಂದು ವೇಳೆ ನಿಮ್ಮಿಂದ ಚಿಕ್ಕ ತಪ್ಪಾದರೂ ಕೂಡ ಅದೊಂದು ದೊಡ್ಡ ವಿಷಯ ಎಂಬಂತೆ ಬಿಂಬಿಸುವುದು, ನಿಮ್ಮಿಂದ ದೊಡ್ಡ ತಪ್ಪಾಗಿದೆ ಎಂಬಂತೆ ತೋರಿಸುವುದು.
ಎಂದಿಗೂ ಮನಸ್ಸಿನಿಂದ ಅಭಿನಂದಿಸದಿರುವುದು. ನಿಮಗೆ ಏನೇ ದೊರಕಿದರೂ, ಏನೇ ಒಳ್ಳೆಯದಾದರೂ ಅದಕ್ಕೆ ಅಭಿನಂದನೆ ಸಲ್ಲಿಸದೇ ಇರುವುದು. ಆದರೆ ಹೌದಾ, ಸರಿ ಎಂದಷ್ಟೇ ಹೇಳುವುದು. ನಿಮ್ಮನ್ನು ಬೀಳಿಸುವ ಅವಕಾಶ ಹುಡುಕುವುದು. ಪ್ರತಿ ಸಮಯವೂ ನಿಮ್ಮ ತಪ್ಪನ್ನು ಹುಡುಕುವ ಮತ್ತು ನಿಮ್ಮನ್ನು ಬೀಳಿಸುವ ಪ್ರಯತ್ನವನ್ನು ಮಾಡುವ ಅವಕಾಶವನ್ನೇ ಹುಡುಕುತ್ತಿರುತ್ತಾರೆ. ಇಂಥವರು ಸಿಕ್ಕ ಸಮಯವನ್ನೇ ಬಳಸಿಕೊಂಡು ನಿಮ್ಮನ್ನು ತುಳಿಯುವ ಪ್ರಯತ್ನವನ್ನು ಮಾಡುತ್ತಲೇ ಇರುತ್ತಾರೆ.